ಎಲ್ರಿಗೂ ನಮಸ್ಕಾರ, ನಾನು ನಯನ. ಎಲ್ಲರೂ ಹೊಸ ವರ್ಷದ ಸಂಭ್ರಮದಲ್ಲಿ ಕುಣಿದು ಕುಪ್ಪಳಿಸಿ ಮೋಜು ಮಸ್ತಿಯಲ್ಲಿ ತೊಡಗಿದ್ರು. ಸಂಭ್ರಮ ಸಡಗರದಿಂದ ಎಲ್ಲರೂ ಹೊಸ ವರ್ಷವನ್ನ ಬರಮಾಡ್ಕೊಂಡಿದ್ರು. ಆದ್ರೆ ಆ ದೇಶಕ್ಕೆ ಮಾತ್ರ ಆ ದಿನ ಕರಾಳವಾಗಿತ್ತು. ಅಲ್ಲಿ ಆಕ್ರಂದನ ಮುಗಿಲು ಮುಟ್ಟಿತ್ತು. ಮನೆಗಳೆಲ್ಲ ಮರದ ಎಲೆಗಳಂತೆ ಉದುರುತ್ತಾ ಇದ್ವು. ಅಲ್ಲಿನ ಜನರ ಬದುಕು ಸಂಪೂರ್ಣ ದುಸ್ತರವಾಗಿತ್ತು. ರಸ್ತೆಗಳೆಲ್ಲ ಇಬ್ಬಾಗವಾಗಿ ಮೃತ್ಯು ಕೂಪದಂತೆ ಬಾಯಿ ತೆರೆದಿದ್ವು. ಅಷ್ಟಕ್ಕೂ ಆ ದೇಶ ಬೇರೆ ಯಾವುದೂ ಅಲ್ಲ, ಜಪಾನ್. ಹೌದು, ಜಪಾನ್ನಲ್ಲಿ ಭೂಕಂಪ ಸಂಭವಿಸಿ ಸಾವು ನೋವುಗಳ ಸಂಖ್ಯೆ ಏರಿಕೆ ಆಗ್ತಾನೆ ಇದೆ. ಅಷ್ಟಕ್ಕೂ ಜಪಾನ್ನಲ್ಲಿ ಭೂಕಂಪ ಸಂಭವಿಸ್ತಾ ಇರೋದಕ್ಕೆ ಕಾರಣವೇನು? ಮತ್ತೆ ಮತ್ತೆ ಜಪಾನಿನಲ್ಲಿ ಸುನಾಮಿ ಏಳ್ತಾ ಇರೋದು ಯಾಕೆ? ವರ್ಷದ ಮೊದಲ ದಿನವೇ ಪ್ರಕೃತಿ ವಿಕೋಪದ ಸೂಚನೆ ಸಿಕ್ಕಿತ? ಈ ಕುರಿತ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ಭೂಕಂಪ ಈ ಪ್ರಕೃತಿ ವಿಕೋಪಕ್ಕೆ ಇಡೀ ಜಪಾನ್ ಅಕ್ಷರಶಃ ನಲುಗಿ ಹೋಗಿದೆ. ಹೊಸ ವರ್ಷದ ಸಂಭ್ರಮದಲ್ಲಿರ್ಬೇಕಾಗಿದ್ದಂತೆ ಜಪಾನ್ ಭೂಕಂಪದಿಂದ ನಲುಗ್ತಾ ಇದೆ. ಮನೆಗಳೆಲ್ಲ ಕುಸಿದು ಹೋಗಿದೆ, ರಸ್ತೆಗಳೆಲ್ಲ ಬಾಯಿ ಬಿಟ್ಟಿದೆ. ಅಷ್ಟಕ್ಕೂ ಜಪಾನ್ನಲ್ಲಿ ಸಂಭವಿಸಿರುವಂತದ್ದು ಅಂತಿಂತ ಭೂಕಂಪ ಅಲ್ಲ, ಏಳು ಪಾಯಿಂಟ್ ಆರು ತೀವ್ರತೆಯ ಭೂಕಂಪ. ನಾವು ಭೂಕಂಪವನ್ನ ರಿಕ್ಟರ್ ಮಾಪಕದಲ್ಲಿ ಅಳಿತೀವಿ. ರಿಕ್ಟರ್ ಮಾಪಕದಲ್ಲಿ ದಾಖಲಾಗುವ ಅದರ ತೀವ್ರತೆಯ ಆಧಾರದ ಮೇಲೆ ಅದರ ಪರಿಣಾಮವನ್ನ ಲೆಕ್ಕ ಹಾಕ್ತೀವಿ. ಭಾರತದಲ್ಲೆಲ್ಲ ರಿಕ್ಟರ್ ಮಾಪಕದಲ್ಲಿ ಆರು ತೀವ್ರತೆಯ ಭೂಕಂಪ ದಾಖಲಾದ್ರೆ ಅದೇ ಹೆಚ್ಚು. ಆ ತೀವ್ರತೆಯ ಭೂಕಂಪಕ್ಕೆ ಕಟ್ಟಡಗಳೆಲ್ಲ ಕುಸಿದು ಅಪಾರ ಸಾವು ನೋವು ಸಂಭವಿಸುತ್ತೆ. ಆದ್ರೆ ಜಪಾನ್ನಲ್ಲಿ ಉಂಟಾಗಿರುವಂತದ್ದು ಏಳು ಪಾಯಿಂಟ್ ಆರು ತೀವ್ರತೆಯ ಭೂಕಂಪ. ನೀವೇ ಊಹಿಸಿ ಅಲ್ಲಿ ಯಾವ ಮಟ್ಟಿಗೆ ಹಾನಿ ಸಂಭವಿಸಿರ್ಬೋದು ಅಂತ. ಸುಮಾರು ನಲವತ್ತೈದು ಸಾವಿರ ಮನೆಗಳು ವಿದ್ಯುತ್ ಸಂಪರ್ಕವಿಲ್ಲದೆ ಕತ್ತಲಿನಲ್ಲಿವೆ. ಹಲವಾರು ನಗರಗಳಲ್ಲಿ ನೀರಿನ ಅಭಾವ ಉಂಟಾಗಿದೆ. ಪ್ರಮುಖ ಹೆದ್ದಾರಿಗಳಲ್ಲಿ ಬಿರುಕು ಉಂಟಾಗಿರೋದ್ರಿಂದ, ರಸ್ತೆಗಳೆಲ್ಲ ಇಬ್ಬಾಗ ಆಗಿರೋದ್ರಿಂದ ವಾಹನಗಳ ಓಡಾಟ ದುಸ್ತರವಾಗಿದೆ. ನೋಟೋ ಪೆನ್ಸಿಲ್ವೇನಿಯಾದಲ್ಲಿ ಸಾವಿರಾರು ಸೇನಾ ಸಿಬ್ಬಂದಿಯನ್ನ ನಿಯೋಜನೆ ಮಾಡಲಾಗಿದೆ. ಇಲ್ಲಿ ರನ್ವೇ ಬಿರುಕು ಬಿಟ್ಟಿರೋದ್ರಿಂದ ವಿಮಾನ ಸಂಚಾರ ಸ್ಥಗಿತಗೊಂಡಿದೆ. ಅನೇಕ ರೈಲು ಹಾಗೂ ವಿಮಾನಗಳ ಓಡಾಟ ರದ್ದಾಗಿದೆ. ನಾಲ್ಕು ಎಕ್ಸ್ಪ್ರೆಸ್ ವೇಗಳು, ಎರಡು ಹೈಸ್ಪೀಡ್ ರೈಲು ಸೇವೆಗಳು, ಮೂವತ್ನಾಲ್ಕು ಸ್ಥಳೀಯ ರೈಲು ಮಾರ್ಗಗಳು ಮತ್ತು ಹದಿನಾರು ಸರಕು ಸಾಗಣೆ ಮಾರ್ಗಗಳು ಸ್ಥಗಿತಗೊಂಡಿವೆ. ಈವರೆಗೂ ಮೂವತ್ತೆಂಟು ವಿಮಾನಗಳ ಹಾರಾಟ ರದ್ದುಗೊಂಡಿದೆ. ಜಪಾನ್ನಲ್ಲಿ ವರ್ಷದ ಮೊದಲ ದಿನವೇ ದೊಡ್ಡ ಮಟ್ಟದ ಹಾನಿ ಸಂಭವಿಸಿದೆ. ಅನೇಕ ಜನರ ಪ್ರಾಣ ಹೋಗಿದೆ. ಕಟ್ಟಡ ಕುಸಿತ ಮತ್ತು ಬೆಂಕಿ ಅನಾಹುತಗಳು ಉಂಟಾಗಿವೆ. ಈ ಅನಾಹುತದ ಸಂತ್ರಸ್ತರಿಗೆ ಶೋಧ ಮತ್ತು ರಕ್ಷಣೆಗೆ ನಾವು ಕಾಲದ ವಿರುದ್ಧ ಓಡಾಡಬೇಕಾಗುತ್ತೆ ಎಂದು ಜಪಾನ್ ಪ್ರಧಾನಿ ಫೋಮಿಯಾ ಕಿಶಿಡಾ ಹೇಳಿದ್ದಾರೆ. ಹಾಗಾದ್ರೆ ಈ ಭೂಕಂಪಕ್ಕೆ ಕಾರಣವೇನು? ಅದರಲ್ಲೂ ಜಪಾನ್ನಲ್ಲೇ ಯಾಕೆ ಮತ್ತೆ ಮತ್ತೆ ಭೂಕಂಪ ಸಂಭವಿಸುತ್ತೆ? ಇದೇ ಇಂಟ್ರೆಸ್ಟಿಂಗ್. ರಿಂಗ್ ಆಫ್ ಫೈರ್ ಈ ಹೆಸರು ಕೇಳಿದ್ರೇನೆ ಜಪಾನ್ ನಡುಗುತ್ತೆ. ಕಾರಣ ಏನು ಗೊತ್ತಾ? ಜಪಾನ್ನಲ್ಲಿ ಇಷ್ಟು ದೊಡ್ಡ ಮಟ್ಟದಲ್ಲಿ, ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಭೂಕಂಪ ಸಂಭವಿಸೋದಕ್ಕೆ ಕಾರಣ ರಿಂಗ್ ಆಫ್ ಫೈರೇ ಆಗಿದೆ. ಹಾಗಾದ್ರೆ ರಿಂಗ್ ಆಫ್ ಫೈರ್ ಅಂದ್ರೆ ಏನು? ಈ ಪ್ರಶ್ನೆ ನಿಮ್ಮನ್ನ ಕೂಡ ಕಾಡ್ತಾ ಇದೆಯಲ್ವಾ?
ಸದ್ಯಕ್ಕೆ ಜಪಾನ್ನಲ್ಲಿ ಭೂಕಂಪ ಅಥವಾ ಸುನಾಮಿ ಸಂಭವಿಸುವುದಕ್ಕೆ ರಿಂಗ್ ಆಫ್ ಫೈರೇ ಕಾರಣ. ರಿಂಗ್ ಆಫ್ ಫೈರ್ ಅಂದ್ರೆ ಜ್ವಾಲಾಮುಖಿಗಳು ಮತ್ತು ಭೂಕಂಪನಗಳ ಚಟುವಟಿಕೆಗಳ ಸರಮಾಲೆ. ಇದು ಪೆಸಿಫಿಕ್ ಸಾಗರದ ಭಾಗದಲ್ಲಿ ದಕ್ಷಿಣ ಅಮೆರಿಕಾದ ದಕ್ಷಿಣ ತುದಿಯಿಂದ ಉತ್ತರ ಅಮೆರಿಕಾದ ಪಶ್ಚಿಮ ಕರಾವಳಿಯ ಜೊತೆಗೆ ಜಪಾನ್ ಮೂಲಕ ಹಾದು ಹೋಗಿ ನ್ಯೂಜಿಲೆಂಡ್ವರೆಗೆ ಕಂಡುಬರುತ್ತೆ. ಇದಕ್ಕೆ ಇಂಡೋನೇಷ್ಯಾ ಮತ್ತು ಫಿಲಿಪೈನ್ಸ್ ದೇಶಗಳು ಕೂಡ ಸೇರ್ಕೊಂಡಿವೆ. ಇಲ್ಲಿ ರಿಂಗ್ ಆಫ್ ಫೈರ್ ಆಕಾರವನ್ನು ನೋಡಿದ್ರೆ ಒಂದು ಕುದುರೆಯ ಪಾದದ ರೀತಿ ಕಂಡುಬರುತ್ತೆ. ಆಗ್ಲೇ ಹೇಳಿದ ಹಾಗೆ ರಿಂಗ್ ಆಫ್ ಫೈರ್ ಅಂದ್ರೆ ಈ ಭಾಗದಲ್ಲಿ ಸದಾ ಜ್ವಾಲಾಮುಖಿ ಮತ್ತು ಭೂಕಂಪನದ ಚಟುವಟಿಕೆಗಳು ನಡೀತಾನೆ ಇರುತ್ತೆ. ಇಲ್ಲಿ ಭೂಮಿಯ ಮೇಲ್ಭಾಗ ಒಂದು ಪದರದ ರೀತಿ ಇರುತ್ತೆ ಅಷ್ಟೇ, ಒಳಭಾಗದಲ್ಲಿ ಜ್ವಾಲಾಮುಖಿ ಚಟುವಟಿಕೆಗಳು ಸಕ್ರಿಯವಾಗಿರುತ್ತೆ. ಹಾಗಾಗಿ ಶೇಕಡ ತೊಂಬತ್ತರಷ್ಟು ಭೂಕಂಪನಗಳು ಈ ರಿಂಗ್ ಆಫ್ ಫೈರ್ ನ ಸುತ್ತಮುತ್ತ ಮತ್ತು ಅದಕ್ಕೆ ಒಳಪಡುವಂತ ದೇಶದಲ್ಲಿಯೇ ನಡೆಯುತ್ತೆ. ಸಾಮಾನ್ಯವಾಗಿ ಎಲ್ಲಾ ಭಾಗದಲ್ಲೂ ಕೂಡ ಭೂಮಿ ಚಲಿಸ್ತಾ ಇರುತ್ತೆ. ಈಗ ಭಾರತದಲ್ಲೂ ಕೂಡ ಭೂಮಿ ಚಲಿಸ್ತಾ ಇರುತ್ತೆ. ಆದ್ರೆ ಈ ರಿಂಗ್ ಆಫ್ ಫೈರ್ ಇರುವಂತ ಜಾಗದಲ್ಲಿ ಒಳಗಡೆ ಜ್ವಾಲಾಮುಖಿ ಚಟುವಟಿಕೆ ನಡೆಯೋದ್ರಿಂದ ಬಹಳಷ್ಟು ಸಂದರ್ಭದಲ್ಲಿ ಅದರಲ್ಲೂ ಸಮುದ್ರ ಭಾಗದಲ್ಲಿ ಭೂಚಲನೆ ಏಕಾಏಕಿ ಹೆಚ್ಚಾಗಿ ಸುನಾಮಿ ಅಂತಹ ಪ್ರಕೃತಿ ವಿಕೋಪಗಳು ಉಂಟಾಗುತ್ತವೆ. ಹಾಗಾಗಿ ಶೇಕಡ ಎಂಬತ್ತರಷ್ಟು ಸುನಾಮಿ ಸಂಭವಿಸಿರುವಂತದ್ದು ರಿಂಗ್ ಆಫ್ ಫೈರ್ ನಲ್ಲಿರುವಂತಹ ದೇಶದಲ್ಲಿಯೇ. ಈಗ ಜಪಾನ್ನಲ್ಲಿಯೂ ಕೂಡ ಸಂಭವಿಸಿರುವಂತಹ ಭೂಕಂಪ ಸುನಾಮಿಗೆ ಈ ರಿಂಗ್ ಆಫ್ ಫೈರೇ ಕಾರಣ. ಜಪಾನ್ನಲ್ಲಿ ಸಂಭವಿಸಿದ ಭೂಕಂಪ ಏನಾದ್ರೂ ಭಾರತದಲ್ಲಿ ಉಂಟಾಗಿದ್ರೆ ಜಪಾನ್ಗಿಂತ ಹತ್ತು ಪಟ್ಟು ಹೆಚ್ಚು ಹಾನಿಯಾಗ್ತಾ ಇತ್ತು. ಆದ್ರೆ ಜಪಾನ್ ಸದಾಕಾಲ ಭೂಕಂಪ ಮತ್ತು ಸುನಾಮಿಗೆ ಸಜ್ಜಾಗಿ ನಿಂತಿರುತ್ತೆ. ಜಪಾನ್ ಅಂತ ದೇಶಕ್ಕೆ ಒಂದು ಭೂಕಂಪ ಅಂದ್ರೆ ಸರ್ವೇ ಸಾಮಾನ್ಯ. ಇಲ್ಲಿ ಯಾವಾಗ್ಲೂ ಆರು ತೀವ್ರತೆಯ ಭೂಕಂಪ ಸಂಭವಿಸುತ್ತೆ. ಹಾಗಾಗಿ ಇಲ್ಲಿ ಮನೆಗಳನ್ನ ಐದು ಆರು ತೀವ್ರತೆಯ ಭೂಕಂಪನ ಸಂಭವಿಸಿದ್ರೆ ತಡೆಯಬಹುದಾದ ರೀತಿಯಲ್ಲೇ ನಿರ್ಮಾಣ ಮಾಡಲಾಗಿರುತ್ತೆ. ಜೊತೆಗೆ ಇಲ್ಲಿ ಮರಗಳನ್ನ ಬಳಕೆ ಮಾಡ್ತಾರೆ ಮನೆಯನ್ನ ಕಟ್ಟೋದಕ್ಕೆ. ತುಂಬಾ ದುಂದು ವೆಚ್ಚ ಮಾಡಿ ಮನೆಗಳನ್ನ ನಿರ್ಮಾಣ ಮಾಡೋದಿಲ್ಲ. ಇನ್ನು ಇಲ್ಲಿನ ನಾಗರಿಕರು ಕೂಡ ಭೂಕಂಪ ಸುನಾಮಿಗೆ ಹೆದರಿ ಮೂಲೆ ಸೇರೋದಿಲ್ಲ, ದಿಟ್ಟವಾಗಿ ನಿಂತು ಎದುರಿಸ್ತಾರೆ. ಹಾಗಾಗಿ ಇಲ್ಲಿ ಸಾವು ನೋವಿನ ಸಂಖ್ಯೆ ಕೂಡ ಕಡಿಮೆಯಾಗಿರುತ್ತೆ. ಇದಕ್ಕೆ ಸೂಕ್ತ ಉದಾಹರಣೆ ಅಂದ್ರೆ ಹಿರೋಶಿಮಾ ಮತ್ತು ನಾಗಸಾಕಿಯಲ್ಲಿ ಅಣುಬಾಂಬ್ ದಾಳಿ ನಡೆದಾಗ ಸಾವಿರಾರು ಮಂದಿ ಸಾವನ್ನಪ್ಪಿದ್ರು. ಆದ್ರೆ ಆಗ ಜಪಾನ್ನಲ್ಲಿದ್ದಂಥ ಜನರು ಪುಟಿದೆದ್ದು ಹಗಲು ರಾತ್ರಿ ಕೆಲಸ ಮಾಡಿ ಆಗಿರುವಂತ ನಷ್ಟವನ್ನ ಕೆಲವೇ ವರ್ಷಗಳಲ್ಲಿ ತುಂಬಿಕೊಂಡಿದ್ರು. ಆದ್ರೆ ಈ ಬಾರಿ ಜಪಾನ್ನಲ್ಲಿ ಸಂಭವಿಸಿರುವಂತದ್ದು ಏಳು ಪಾಯಿಂಟ್ ಆರು ತೀವ್ರತೆಯ ಪ್ರಬಲ ಭೂಕಂಪ. ಒಂದೇ ದಿನ ನೂರ ಐವತ್ತೈದು ಬಾರಿ ಭೂಮಿ ಕಂಪಿಸಿದೆ. ಹಾಗಾಗಿ ಜಪಾನ್ ಅಕ್ಷರಶಃ ನಲುಗಿ ಹೋಗಿದೆ. ಐವತ್ತಕ್ಕೂ ಹೆಚ್ಚು ಜನರು ಪ್ರಾಣ ಕಳೆದುಕೊಂಡಿದ್ದಾರೆ. ಇನ್ನು ಸುನಾಮಿ ಕೂಡ ಎದ್ದಿದ್ದು ಅಲ್ಲಿಯೇ ಎತ್ತರ ಐದರಿಂದ ಆರು ಮೀಟರ್ ಎತ್ತರವಾಗಿದೆ. ಇನ್ನು ಸೋಮವಾರ ಸಂಜೆ ಜಪಾನ್ನ ವಾಜಿಮಾ ನಗರದಲ್ಲಿ ಸಂಭವಿಸಿದ ಭಾರಿ ಬೆಂಕಿ ಅವಘಡದಲ್ಲಿ ನೂರಕ್ಕೂ ಹೆಚ್ಚು ಅಂಗಡಿಗಳು ಮತ್ತು ಮನೆಗಳು ಸುಟ್ಟು ಹೋಗಿವೆ. ಪರಮಾಣು ವಿದ್ಯುತ್ ಸ್ಥಾವರದಲ್ಲಿನ ಟ್ರಾನ್ಸ್ಫಾರ್ಮರ್ ವಿಫಲವಾಗಿದೆ ಎಂದು ಆಪರೇಟರ್ ಹೇಳಿದ್ದಾರೆ. ಭೂಕಂಪ ಪೀಡಿತ ಪ್ರಾಂತ್ಯಗಳಲ್ಲಿ ಫೋನ್ ಸೇವೆಗಳು ಕೂಡ ಸ್ಥಗಿತಗೊಂಡಿದೆ ಎಂದು ವರದಿಯಾಗಿದೆ.
ಜೊತೆಗೆ ಜಪಾನ್ನಲ್ಲಿ ಭಾರತೀಯರು ಕೂಡ ನೆಲೆಸಿದ್ದಾರೆ. ಜಪಾನಿನ ಭಾರತೀಯ ರಾಯಭಾರಿ ಕಚೇರಿ ಜನವರಿ ಒಂದರಂದು ತುರ್ತು ನಿಯಂತ್ರಣ ಕೊಠಡಿಯನ್ನು ಸ್ಥಾಪಿಸಿದೆ. ಜಪಾನ್ನಲ್ಲಿರುವ ಭಾರತೀಯ ನಾಗರಿಕರಿಗೆ ತುರ್ತು ಸಂಪರ್ಕ ಸಂಖ್ಯೆಯನ್ನ ನೀಡಲಾಗಿದೆ. ಈ ಮೂಲಕ ಏನೇ ತೊಂದರೆ ಸಂಭವಿಸಿದ್ರೂ ರಾಯಭಾರಿ ಕಚೇರಿ ಮೂಲಕವೇ ಮಾಹಿತಿಯನ್ನ ನೀಡಬಹುದು, ಹಾಗೆ ಮಾಹಿತಿಯನ್ನ ಪಡೆದುಕೊಳ್ಬಹುದು. ಏನಾದ್ರೂ ಹೊಸ ವರ್ಷದ ಸಂಭ್ರಮದಲ್ಲಿದ್ದವರಿಗೆ ಪ್ರಕೃತಿ ಈ ರೀತಿ ಆಘಾತ ನೀಡಿರುವುದು ನಿಜಕ್ಕೂ ಬೇಸರದ ಸಂಗತಿ. ಈ ಮೂಲಕ ವರ್ಷದ ಮೊದಲ ದಿನವೇ ಪ್ರಕೃತಿ ವಿಕೋಪದ ಮುನ್ಸೂಚನೆ ಸಿಗ್ತಾ ಎನ್ನುವ ಭಯ ಜಗತ್ತನ್ನ ಕಾಡ್ತಾ ಇದೆ. ಮುಂದೆ ಇನ್ನೇನು ಕಾದಿದ್ಯೋ ಅನ್ನುವಂತ ಆತಂಕ ಎದುರಾಗಿದೆ. ವಿಶ್ವದ ಹಲವು ಭಾಗಗಳಲ್ಲಿ ಪ್ರಕೃತಿ ವಿಕೋಪಗಳು ಯಾವಾಗ ಬೇಕಾದರೂ ಸಂಭವಿಸಬಹುದು. ಸಾವು ನೋವಿನ ಸಂಖ್ಯೆಯು ಏರಿಕೆ ಆಗಬಹುದು. ಪ್ರಕೃತಿಯ ಮುಂದೆ ಮನುಷ್ಯ ಕುಬ್ಜ ಅನ್ನೋದನ್ನ ಯಾರೂ ಕೂಡ ಮರಿಬಾರದು.